ಆ, ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೆ ಮೊದಲದಾಗಿ ನಮಸ್ಕಾರ. ಕೇಳಿಸ್ತಿದೆಯಲ್ಲ? ಹಾಂ ಹಾಂ ಸರ್, ಜನ್ಮದಿನದ ಶುಭಾಶಯಗಳು. ನಿಮ್ಮ ಕನಸೆಲ್ಲ ನನಸಾಗಲಿ. ನೀವೇನು ಅಂದ್ಕೊಂಡಿದ್ದೀರಾ ಮಾತಾಡ್ತಿದ್ವಿ, ಅದೆಲ್ಲ ಈ ವರ್ಷನೇ ಆಗಲಿ ಸರ್, ಸಿನಿಮಾ ರಿಲೀಸಾಗಿ. ಖುಷಿಯಾಗುತ್ತೆ. ಯಾಕೆಂತಂದರೆ ನಿಮ್ಮ ಪಾತ್ರಗಳನ್ನ ನಾವಿಬ್ಬರು ಇದರಲ್ಲಿ ಪ್ಲೇ ಮಾಡ್ತಾಯಿದ್ದೀವಿ. ಅಂದರೆ ಪತ್ರಕರ್ತರಾಗಿ ಅಂತಂದರೆ ಇಬ್ಬರು ಒಂದೇ ಚಾನಲಲ್ಲಿ ಇರಲ್ಲ, ಇರ್ತೀವಿ ಇರಲ್ಲ. ನಾನು ಬಂದು ಬಂದು ಹೋಗ್ತಾ ಇರ್ತೀನಿ. ನಂದೊಂಥರ ವಿಚಿತ್ರ ಕ್ಯಾರೆಕ್ಟ್ರು. ನಾನು ಏನು ಬೇಕಾದ್ರೂ ಮಾಡ್ತಿರ್ತೀನಿ, ಯೂಟ್ಯೂಬ್ ಮಾಡ್ತೀನಿ, ರೀಲ್ಸ್ ಮಾಡ್ತೀನಿ, ನನಗೇನು ಅನ್ಸುತ್ತೆ ಅದು ಮಾಡ್ತಾ ಹೋಗ್ತಿರ್ತೀನಿ. ಅದೇ ಆ್ಯಕ್ಚುಲಿ ನೀವು ಕೇಳಿದ್ರಲ್ಲ, ಅಲ್ಲಿ ನಿಮಗೆ ಕಾಮಿಡಿ ಕ್ರಿಯೇಟ್ ಆಗುತ್ತೆ. ಖುಷಿಯಾಗಿದ್ದು ಏನಕ್ಕೆ ಅಂತಂದರೆ, ಖಂಡಿತವಾಗ್ಲೂ ಈ ಸಿನಿಮಾದಿಂದ ಯಂಗ್ ಎನರ್ಜೆಟಿಕ್ ಸ್ಟಾರ್ ಹೊರಗೆ ಬರ್ತಾರೆ. ಯಾಕೆಂದರೆ ಈ ಸಿನಿಮಾ ನೋಡ್ಬೇಕಾದ್ರೆ ನನಗೆ ಆ್ಯಕ್ಷನ್ಸು ಮತ್ತು ಡ್ಯಾನ್ಸು ಮತ್ತು ಅವ್ರ ಪರ್ಫಾರ್ಮೆನ್ಸು ನೋಡಿದಾಗ, ಇದು ನಾನು ಆ್ಯಕ್ಚುಲಿ ಎರಡನೇ ಸಿನಿಮಾ ಅವ್ರ ಜೊತೆಗೆ ಮಾಡ್ತಿರೋದು. ಆದರೆ ಇದರಲ್ಲಿ ಬೇರೆಯೇ ರೇಂಜಿಗೆ ಅವರ ಕೆಲವೊಂದು ಏನು ರೋಪ್ ಇಲ್ದಂಗೆ ಅವ್ರು ಮಾಡಿರೋ ಸ್ಟಂಟ್ಗಳು ನೋಡ್ಬಿಟ್ಟು ಮೈ ಜುಮ್ ಅನ್ಸ್ಬಿಡ್ತು ನನಗೆ. ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಖಂಡಿತವಾಗ್ಲೂ ಕನ್ನಡಕ್ಕೆ ಯಂಗ್ ಎನರ್ಜೆಟಿಕ್ ಹೀರೋ ಈ ಕಿಡಿಯಿಂದ, ಸ್ಪಾರ್ಕಿಂದ ಖಂಡಿತವಾಗ್ಲೂ ಬರ್ತಾರೆ ಸದ್ಯದಲ್ಲೇ ನಿಮ್ಮ ಮುಂದೆ. ನಿಮ್ಗಳೆಲ್ಲ ಆಶೀರ್ವಾದ ಅವ್ರ ಮೇಲೆ ಇರಲಿ. ಹಾಗೆ ನನಗೆ ಇನ್ನೊಂದು ಖುಷಿಯಾಗಿದೆ ಏನಂದರೆ, ಮಾಂತೇಶ್ ಸರು ಒಂದು ಅದ್ಭುತವಾದ ಕತೆ ಮಾಡ್ಕೊಂಡಿದ್ದಾರೆ. ಅಂತಂದರೆ ಈಗ ನಾವು ಹೇಳ್ತೀವಿ ಬೇರೆ ಬೇರೆ ಭಾಷೆಗಳಲ್ಲಿ ಒಳ್ಳೊಳ್ಳೆ ಥ್ರಿಲ್ಲರ್ ಸಿನಿಮಾ ಬರುತ್ತೆ, ಕನ್ನಡದಲ್ಲಿ ಯಾಕೆ ಬರ್ತಿಲ್ಲ ಅಂತ. ಖಂಡಿತವಾಗ್ಲೂ ಕನ್ನಡದಲ್ಲೂ ಒಳ್ಳೆ ಸಿನಿಮಾ, ಥ್ರಿಲ್ಲರ್ ಸಿನಿಮಾನೇ ಬರುತ್ತೆ. ಥ್ರಿಲ್ಲರ್ ಆ್ಯಕ್ಚುಲಿ ಟೋಟಲಿ ಸಿನಿಮಾ ಬಂದ್ಬಿಟ್ಟು ಥ್ರಿಲ್ಲರು. ಈ ಥ್ರಿಲ್ಲರಲ್ಲಿ ಮುಖ್ಯವಾದ ಪಾತ್ರ ಬಂದ್ಬಿಟ್ಟು ಪ್ರೇಮ್ ಸರು. ನನಗೆ ನಾನು ಅವರಿಗೆ ಎರಡು ವಿಷಯದಲ್ಲಿ ಫ್ಯಾನು. ಒಂದು ಅವರ ಆ್ಯಕ್ಟಿಂಗಿಗೆ, ಇನ್ನೊಂದು ಅವರ ಕನ್ನಡತನಕ್ಕೆ ನಾನು ಹೆವಿ ಬಿಗ್ ಫ್ಯಾನು. ನಾನು ಕೇಳಿದ ತಕ್ಷಣ ನಾನು ಮಾಂತೇಶ್ ಸರ್ಗೂ ಹೇಳಿದೆ, ಸರ್ ಈ ರೋಲ್ನ ಯಾರು ಮಾಡ್ತಿದ್ದಾರೆ ಸರ್ ಅಂತ. ಪ್ರೇಮ್ ಸರ್ ಹೆಸರು ಕೇಳಿದ ತಕ್ಷಣ ನಂಗೆ ಎಷ್ಟು ಖುಷಿ ಆಯ್ತಂದರೆ, ಯಾಕೆಂದರೆ ಒಬ್ಬ ಕಲಾವಿದನಿಗೆ ಹಸಿವಿರುತ್ತೆ ಈ ಪಾತ್ರಗಳನ್ನು ಮಾಡಬೇಕು ಅಂತ. ಆ ಥರದಲ್ಲಿ ಒಂಥರ ಹೆಂಗೆ ಬಿರಿಯಾನಿನೇ ಅಂತ ಹೇಳ್ಬೋದು, ಆ ಥರದ್ದೊಂದು ಪಾತ್ರ ಅಷ್ಟು ಅದ್ಭುತವಾಗಿ ಅವರು ಅವರು ಮಾಡ್ತಾರೆ ಅನ್ನೋದ್ರಾಗ ಎರಡನೇ ಯಾರಿಗೂ ಡೌಟ್ ಇಲ್ಲ, ನನಗಂತೂ ಇಲ್ಲೇ ಇಲ್ಲ. ಖಂಡಿತವಾಗ್ಲೂ ಆ ಪಾತ್ರಕ್ಕೆ ಹೆಸರು ಕೇಳಿದ ತಕ್ಷಣ ಭಾಳ ಖುಷಿ ಆಯಿತು. ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋ ಅವಕಾಶ ನಂಗೆ ಸಿಕ್ತು, ಅದು ನನ್ನ ಅದೃಷ್ಟ. Thank you sir.